ಒಂದು ಊರಲ್ಲಿ ಒಬ್ಬ ಹುಡುಗ ಇದ್ದ. ಅವನು ಎಲ್ಲ ಕೆಲಸದಲ್ಲೂ ಉದಾಸೀನ ಮಾಡುತ್ತಿದ್ದ. ಈಗ ಮಾಡಬೇಕಿರೋದು ಆಮೇಲೆ ಮಾಡಿದ್ರಾಯಿತು ಅಂತ ತನ್ನ ಪಾಡಿಗೆ ತಾನು ಇಷ್ಟ ಬಂದ ಹಾಗೆ ಇರುತ್ತಿದ್ದ. ಸೋಂಬೇರಿತನವನ್ನು ಹೆಚ್ಚಾಗಿ ಬೆಳೆಸಿದ್ದ. ಇದನ್ನು ಗಮನಿಸಿದ ಅವನ ಮನೆಯವರು ಮತ್ತು ಟೀಚರ್ ಎಷ್ಟೇ ಬುದ್ಧಿ ಹೇಳಿದರೂ ಅವನು ತಲೆ ಕೆಡಿಸಿಕೊಳ್ಳದೆ ಜೀವನದ ಬಗ್ಗೆ ಯೋಚಿಸದೆ ಹಾಗೇ ಕಾಲ ವ್ಯರ್ಥ ಮಾಡುತ್ತಿದ್ದ. ಆಗ ಅವನ ಸ್ನೇಹಿತ, ನೋಡು, ನೀನು ಎಲ್ಲದರಲ್ಲೂ ಹೀಗೆ ಉದಾಸೀನ ಮಾಡಿ ಸಮಯ ವ್ಯರ್ಥ ಮಾಡಿದರೆ ಮುಂದೆ ತುಂಬ ಪಶ್ಚಾತ್ತಾಪ ಪಡಬೇಕಾಗುತ್ತದೆ, ಓದಿನ ಬಗ್ಗೆ ಗಮನ ಕೊಡು ಎಂದ. ಹೀಗೆ ಇದ್ದಾಗ ಒಂದು ದಿನ ಅವನ ಊರಿಗೆ ಒಬ್ಬರು ಗುರುಗಳು ಆಗಮಿಸಿದರು. ಊರಿನ ಜನರೆಲ್ಲರೂ ಅವರ ಬಳಿ ಹೋಗಿ ತಮ್ಮ ತಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕೇಳಿದರು. ಈ ಹುಡುಗನು ಯೋಚಿಸಿದ, ಅವರ ಬಳಿ ನಾನು ಹೋಗಿ ಏನಾದರೂ ಉಪಾಯವನ್ನು ಕೇಳಿ ನನ್ನ ಸ್ನೇಹಿತರು ಹಾಗೂ ಎಲ್ಲರನ್ನೂ ಮೀರಿಸುವಂತೆ ನಾನು ಆಗಬೇಕು ಎಂದು ಅವರ ಬಳಿ ಹೋದ. ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಹೋದ ನಂತರ ಇವನು ಹೋಗಿ ಗುರುಗಳಿಗೆ ನಮಸ್ಕರಿಸಿ, ಗುರುಗಳೇ, ನನಗೆ ಸಹಾಯ ಮಾಡಿ, ನಾನು ಜೀವನದಲ್ಲಿ ಸೋತಿದ್ದೀನಿ, ನಾನು ನನ್ನ ಸ್ನೇಹಿತರಿಗಿಂತ ಎಲ್ಲದರಲ್ಲೂ ತುಂಬ ಹಿಂದೆ ಉಳಿದಿದ್ದೀನಿ, ಎಲ್ಲರನ್ನೂ ಮೀರಿಸಿ ಎಲ್ಲರಿಗಿಂತ ನಾನೇ ಉತ್ತಮ ಅನ್ನಿಸಿಕೊಳ್ಳೋ ಥರ ನಾನು ಆಗಬೇಕು, ಅದಕ್ಕೆ ಏನಾದರೂ ಒಂದು ಉಪಾಯ ಹೇಳಿ ಅಂದ. ಅದಕ್ಕೆ ಗುರುಗಳು ಆ ಹುಡುಗನನ್ನು ನೋಡಿ, ನೋಡು ಮಗು, ನಿನ್ನ ಎಲ್ಲ ಸಮಸ್ಯೆಗಳಿಗೆ ಕಾರಣ ನೀನು ಟೈಮ್ಗೆ ಬೆಲೆ ಕೊಡದೇ ಇರೋದು. ನೀನು ಎಲ್ಲವನ್ನೂ ಉದಾಸೀನ ಮಾಡುತ್ತಾ ಕಾಲ ವ್ಯರ್ಥ ಮಾಡುತ್ತಿದ್ದೀಯ. ಕಳೆದ ಸಮಯ ಮತ್ತೆ ಎಂದೂ ಬರುವುದಿಲ್ಲ. ನಿನಗೆ ಒಂದು ಸಣ್ಣ ಕತೆ ಹೇಳ್ತೀನಿ ಕೇಳು, ಅದರಿಂದ ನಿನಗೆ ಸಮಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಅರ್ಥ ಆಗಬಹುದು ಎಂದರು. ಆ ಹುಡುಗ ಬಹು ಉತ್ಸಾಹದಿಂದ ಕೇಳೋದಿಕ್ಕೆ ಮುಂದಾದ. ಗುರುಗಳು ಹೇಳಿದರು, ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ಚಿನ್ನದ ವ್ಯಾಪಾರಿ ಇದ್ದ. ಅವನು ತುಂಬ ಒಳ್ಳೆಯ ವ್ಯಕ್ತಿ, ಜನರಿಗೆ ತುಂಬ ಸಹಾಯ ಮಾಡುತ್ತಿದ್ದ. ಒಂದು ದಿನ ಅವನು ಹೀಗೆ ನಡೆದು ಹೋಗುತ್ತಿದ್ದ. ಅವನಿಗೆ ತನ್ನ ಶಾಲೆಯ ಗೆಳೆಯ ಎದುರಾಗಿದ್ದನ್ನು ಕಂಡು ಇವನೇ ಮಾತನಾಡಿಸಿದ. ಆದರೆ ಆ ಗೆಳೆಯ ಸೋಂಬೇರಿ ಮತ್ತು ಬಡವನಾಗಿದ್ದ. ಅವನಿಗೆ ಕೆಲಸವಿರಲಿಲ್ಲ, ಹಣ ಇರಲಿಲ್ಲ, ಗೌರವ ಕೂಡ ಇರಲಿಲ್ಲ. ಯಾವಾಗಲೂ ಅವನು ತನ್ನ ಸಮಸ್ಯೆಗಳಿಗೆ ತನ್ನ ಹಣೆ ಬರಹವನ್ನೇ ದೂಷಿಸುತ್ತಿದ್ದ. ಇವನು ಕೇಳಿದ, ಏನು ಕೆಲಸ ಮಾಡುತ್ತಿದ್ದೀಯಾ ಎಂದು. ಅದಕ್ಕೆ ಅವನು, ನಾನು ಎಲ್ಲೇ ಕೆಲಸ ಕೇಳಲು ಹೋದರೂ ಯಾರೂ ನನಗೆ ಕೆಲಸ ಕೊಡುತ್ತಿಲ್ಲ. ನನ್ನ ಶತ್ರುಗಳು ಎಲ್ಲರಿಗೂ ಹೇಳಿಕೊಟ್ಟಿದ್ದಾರೆ ನಾನು ಕೆಲಸ ಮಾಡುವುದಿಲ್ಲ, ಸೋಂಬೇರಿ ಎಂದು. ನನಗೆ ಏನು ಮಾಡಬೇಕು ಅಂತಲೇ ತಿಳಿಯುತ್ತಿಲ್ಲ. ಮನೆಯಲ್ಲಿ ತುಂಬ ತೊಂದರೆ ಇದೆ, ದಿನನಿತ್ಯ ಜೀವನ ಸಾಗಿಸುವುದು ಕಷ್ಟವಾಗಿದೆ ಎಂದ. ಗೆಳೆಯನ ಕಷ್ಟವನ್ನು ಕಂಡು ಇವನಿಗೆ ತುಂಬ ದುಃಖವಾಯಿತು. ಇವನು ಆ ಸ್ನೇಹಿತನಿಗೆ ಹೇಳಿದ, ನೋಡು, ನಾನು ನಿನಗೆ ಒಂದು ಅವಕಾಶ ಕೊಡುತ್ತೇನೆ. ಇವತ್ತಿನ ಸೂರ್ಯ ಮುಳುಗೋದರ ಒಳಗೆ ನನ್ನ ಊರಿನ ಅಂಗಡಿಗೆ ಬಾ, ಅಲ್ಲಿ ನಿನಗೆ ಬೇಕಾದಷ್ಟು ಹಣ ಸಹಾಯ ಮಾಡುತ್ತೇನೆ. ಅದರಿಂದ ನಿನ್ನ ಜೀವನವನ್ನು ಬದಲಿಸಿಕೊ. ಆದರೆ ನೆನಪಿಡು, ಸಂಜೆ ಸೂರ್ಯ ಮುಳುಗೋ ಅಷ್ಟರಲ್ಲಿ ಬರಬೇಕು, ಇಲ್ಲವಾದಲ್ಲಿ ನಾನು ಎಂದೂ ನಿನಗೆ ಸಹಾಯ ಮಾಡಲಾರೆ ಅಂತ ಹೇಳಿ ಹೋದ.
ಇವನು ಮನೆಗೆ ಬಂದು ತನ್ನ ಹೆಂಡತಿಗೆ ವಿಚಾರವನ್ನು ಹೇಳಿದ. ಅವಳು ಕೂಡಲೇ ಹೋಗಿ ಹಣ ತೆಗೆದುಕೊಂಡು ಬನ್ನಿ ಎಂದಳು. ಅದಕ್ಕೆ ಇವನು, ಈಗಾಗೋದಿಲ್ಲ, ನನಗೆ ತುಂಬ ಹಸಿವಾಗ್ತಾ ಇದೆ, ಮೊದಲು ಊಟಕ್ಕೆ ಹಾಕು ಅಂದ. ಅದಕ್ಕೆ ಅವಳು ಕೂಡಲೇ ಊಟಕ್ಕೆ ಸಿದ್ಧಪಡಿಸಿದಳು. ಇವನು ಊಟ ಆದ ಮೇಲೆ ಯೋಚಿಸಿದ, ಹೇಗೂ ಇನ್ನೂ ತುಂಬ ಸಮಯ ಇದೆ, ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಹೋಗೋಣ ಅಂತ ಮಲಗಿದ. ಹಾಗೇ ಮಲಗಿ ಮಧ್ಯಾಹ್ನ ಆಗಿತ್ತು. ತಕ್ಷಣ ಎದ್ದು ನೋಡಿ, ಅಯ್ಯೋ ಆಗಲೇ ಮಧ್ಯಾಹ್ನ ಆಗಿದೆ ಅಂತ ಹೇಳಿ ಒಂದು ಚೀಲ ತೆಗೆದುಕೊಂಡು ಓಡಿದ. ಸ್ವಲ್ಪ ದೂರ ಹೋದ ಮೇಲೆ ಬಿಸಿಲಿಗೆ ಸುಸ್ತು ಆಗಿ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಂಡು ಹೋಗೋಣ, ಹೇಗೂ ಇನ್ನೂ ಸ್ವಲ್ಪ ದೂರದಲ್ಲೇ ಅವನ ಅಂಗಡಿ ಇರೋದು ಅಂತ ಅಲ್ಲೇ ಮರದ ಕೆಳಗೆ ಕುಳಿತ. ತಂಪಾದ ಗಾಳಿ ಮತ್ತು ಆಯಾಸ ಆಗಿದ್ದರಿಂದ ಮತ್ತೆ ನಿದ್ದೆಗೆ ಜಾರಿದ. ಹೆಚ್ಚು ಕಾಲ ನಿದ್ರಿಸಿದ. ಗಾಬರಿಯಿಂದ ಎದ್ದು ನೋಡಿದ. ಆಗಲೇ ಸಂಜೆ ಹಾಗೆ ಕಾಣುತ್ತಿತ್ತು. ಓಡಿ ಅಂಗಡಿಯ ಬಳಿ ಬಂದ. ಸಂಜೆ ಆಗಿ ಹೋಗಿದ್ದರಿಂದ ಅಂಗಡಿ ಬಾಗಿಲು ಹಾಕಿತ್ತು. ಅದನ್ನು ನೋಡಿ ಇವನಿಗೆ ತುಂಬಾ ಬೇಸರವಾಯಿತು. ಶ್ರೀಮಂತನಾಗುವ ಅವಕಾಶವನ್ನು ಕಳೆದುಕೊಂಡನಲ್ಲ ಅಂತ ದುಃಖಿಸಿದ. ಏಕೆಂದರೆ ಅವನು ಸಮಯಕ್ಕೆ ಬೆಲೆ ಕೊಡದೇ ಇದ್ದಿದ್ದರಿಂದ ಒದಗಿ ಬಂದ ಅವಕಾಶವನ್ನು ಉಪಯೋಗಿಸಿಕೊಳ್ಳಲಿಲ್ಲ ಎಂದು ಹೇಳಿ ಈ ಹುಡುಗನ ಕಡೆಗೆ ಗುರುಗಳು ನೋಡಿದರು. ಆಗ ಆ ಹುಡುಗನಿಗೆ ಅರ್ಥವಾಯಿತು, ಟೈಮ್ ಅನ್ನೋದು ತುಂಬ ಮುಖ್ಯ, ಅದನ್ನು ವ್ಯರ್ಥ ಮಾಡಬಾರದು ಅಂತ ಹೇಳಿ ಅಂದಿನಿಂದ ಅವನು ತನ್ನ ಎಲ್ಲ ತಪ್ಪುಗಳನ್ನು ತಿದ್ದುಕೊಂಡು ಉತ್ತಮ ರೀತಿಯಲ್ಲಿ ಬದಲಾದ. ಮುಂದೆ ಸಾಧನೆ ಮಾಡಿ ಎಲ್ಲರಿಗೂ ಮಾದರಿಯಾದ. ಸ್ನೇಹಿತರೆ, ಜೀವನದಲ್ಲಿ ಎಲ್ಲದಕ್ಕೂ ಮುಖ್ಯ ಕಾರಣ ಟೈಮ್. ಅದಕ್ಕೆ ನಾವು ಬೆಲೆ ಕೊಟ್ಟರೆ ಅದು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡುತ್ತೆ. ಧನ್ಯವಾದಗಳು.